ವಂದೇ ಜೈ ಜವಾನ್, ಇವತ್ತು ಈ ಅಥಣಿ ಜಿಲ್ಲೆ ಆಗಲಿ ಅಂತ ಹೇಳಿ ಒಂದು ಹೋರಾಟ ಹಮ್ಮಿಕೊಂಡಿದ್ದೆವು.
ಮಾತರಂ. ಜೈ ಕಿಸಾನ್.
ಈ ಹೋರಾಟ ಇವತ್ತಲ್ಲ, ಇದು ಹುಟ್ಟಾಕಿದವ್ರು ಯಾರಪ್ಪ ಅಂದ್ರ ನಮ್ಮ ಪ್ರಶಾಂತ್ ತೋಡ್ಕರ್ ಅವರು. ಸುಮಾರು 10 ವರ್ಷ ಆಯ್ತು ಇದನ್ನ ಪ್ರಯತ್ನ ಮಾಡ್ಕೋತ ಬಂದಾರು. ಈ ಜಿಲ್ಲೆ ಆಗ್ಲಕ್ ನಾ ಒಂದ್ ಎರಡು ನಾಲ್ಕು ಪಾಯಿಂಟ್ ಹೇಳ್ತೇನೆ, ಪ್ಲಸ್ ಪಾಯಿಂಟ್ ಏನೇನ್ ಅದಾವ ಅನ್ನೋದು. ಜಿಲ್ಲೆ ಆಗ್ಲಕ್ ಒಂದನೇ ಪಾಯಿಂಟ್ ಯಾವ್ದಪ್ಪ ಅಂದ್ರೆ ನಾವು ಕಟ್ಟ ಕಡೆ ಮಹಾರಾಷ್ಟ್ರ ಗಡಿ ಒಳಗದೀವು. ಇದು ನಮ್ಮ ನೆಲ, ಜಲ, ಭಾಷೆ ಮೂರು ಏನಪ್ಪಾ ಅಂದ್ರೆ ರಕ್ಷಣೆ ಆಗ್ತೈತೆ ಗಡಿ ಇದು ಜಿಲ್ಲೆ ಮಾಡೋದ್ರಿಂದ. ಇನ್ನೊಂದು ಏನಪ್ಪಾ ಅಂದ್ರೆ ಎರಡನೇ ಪಾಯಿಂಟ್, ಇಲ್ಲಿ ಇಡೀ ಕರ್ನಾಟಕದಾಗ ಸೈನಿಕ ಸಂಖ್ಯೆ ಹೆಚ್ಚು ಹೊಂದಿದಂತ ಯಾವ್ದಾರ ತಾಲೂಕಿದ್ರ ಅದು ಕಾಗವಾಡ ಮತ್ತು ಅಥಣಿ. ಯಾಕಂದ್ರೆ 8700 ಮಂದಿ ಸೈನಿಕರದಾರು. ಇಡೀ ಕರ್ನಾಟಕದ ಹೆಚ್ಚು ಸಂಖ್ಯೆ ಹೊಂದಿದಂತ ತಾಲೂಕು. ಅದನ್ನ ನೋಡೇ ಏನಪ್ಪಾ ಅಂದ್ರೆ ನಮ್ಮ ಅಥಣಿಗೆ ಕ್ಯಾಂಟೀನ್ ವ್ಯವಸ್ಥೆ ಕೊಟ್ಟಾರ. ಮಿಲಿಟರಿ ಕ್ಯಾಂಟೀನ್ ಯಾವ ತಾಲೂಕಿಗಿಲ್ಲ, ಡಿಸ್ಟ್ರಿಕ್ಟ್ ಲೆವೆಲ್ದಾಗ ಅದಾವು. ಕ್ಯಾಂಟೀನ್ ಕೊಟ್ಟಾರು, ಮಿಲಿಟರಿ ಬಾಯ್ಸ್ ಹಾಸ್ಟೆಲ್ ಕೊಟ್ಟಾರು, ಎಲ್ಲ ಸವಲತ್ತುಗಳು ಕೊಟ್ಟಾರ ಇಲ್ಲಿ. ಅದು ಆಗ್ಲಕ್ಕ ಅಷ್ಟ ಯೋಗ್ಯ ಐತಿ. ಒಂದು ದೇಶದ ತಾಕತ್ ಯಾವ್ದ್ರ ಮ್ಯಾಗ ಅಳಿತಾರಂದ್ರ ಒಂದ್ ಸೈನಿಕ ಶಕ್ತಿ, ಇನ್ನೊಂದು ರೈತ ಶಕ್ತಿ. ರೈತ ಶಕ್ತಿ ನೋಡ್ಬೇಕಾದ್ರೆ ಆರ್ಥಿಕ ಸ್ಥಿತಿ ಒಳಗ ನಮ್ಮ ತಾಲೂಕು ಐದು ಫ್ಯಾಕ್ಟ್ರಿ, ಆರನೇ ಫ್ಯಾಕ್ಟ್ರಿ ಚಾಲೂ ಐತಿ ಬಳ್ಳಿಗರಿಗೆ. ಇವತ್ತ ಆರು ಫ್ಯಾಕ್ಟ್ರಿ ಹೊಂದಿದಂತ ತಾಲೂಕು ನಮ್ಮ ಅಥಣಿ ತಾಲೂಕ. ಅದು ರೈತರ ಶಕ್ತಿ. ಅದ್ರ ಸಲುವಾಗಿ ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳಿ ಎರಡು ಶಕ್ತಿ ಬಲಿಷ್ಠವಾದ ಶಕ್ತಿ ಅದಾವು. ಮತ್ ಕ್ಷೇತ್ರಫಲ ಬಹಳ ದೊಡ್ಡದೈತಿ ಅಥಣಿದ. ಈ ಕ್ಷೇತ್ರ.